ದಸರಾ ಕಾರ್ಯಕ್ರಮ ಇಡೀ ವಿಶ್ವದಲ್ಲಿ ಅತ್ಯಂತ ಮಹತ್ವವನ್ನು ಪಡೆದಿದೆ. ಮೈಸೂರು ಅಂತಂದರೆ ಶಾಂತಿ ಸೌಹಾರ್ದತೆಗೆ ಹೆಸರನ್ನು ಮಾಡಿದ್ದು, ಸಾಹಿತ್ಯ, ಸಂಸ್ಕೃತಿ, ಕಲೆಗಳ ಬೀಡಾಗಿದೆ. ರಾಜ ಮಹಾರಾಜರುಗಳಿಂದಲೂ ಸಹ ಕಾಲದಿಂದಲೂ ಮೈಸೂರು ಪ್ರಾಂತ್ಯ ಭಾಳ ಶಾಂತಿ ಸೌಹಾರ್ದತೆಗೆ ತನ್ನದೇ ಆದ ಹೆಸರನ್ನು ಪಡೆದಿದೆ. ಸ್ವಾತಂತ್ರ್ಯ ನಂತರ ಪ್ರಜಾಪ್ರಭುತ್ವ ವ್ಯವಸ್ಥೆ ಜಾರಿಗೆ ಬಂದ ನಂತರ ಮೈಸೂರು ದಸರಾವನ್ನು ಸರ್ಕಾರವೇ ನಾಡ ಹಬ್ಬವನ್ನಾಗಿ ಆಚರಿಸ್ಕೊಂಡು ಬರ್ತಾ ಇದೆ. ಕಾನೂನಿನ ರೀತಿನಲ್ಲಿ, ಕಾನೂನಿನ ಚೌಕಟ್ಟಿನೊಳಗಡೆ ಆ ದಸರಾ ಕಾರ್ಯಕ್ರಮವನ್ನು ಯಾವ್ಯಾವ ರೀತಿ ಇರಬೇಕು ಅಂತೇಳಿ ಸರ್ಕಾರ ತನ್ನದೇ ಆದ ರೀತಿಯಲ್ಲಿ ರೂಪುರೇಷೆಗಳನ್ನು ಪ್ರಕಟಿಸ್ತಾ ಇದೆ. ಈ ಬಾರಿ ವಿಶ್ವವಿಖ್ಯಾತ ಮೈಸೂರು ದಸರಾ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಾಡಿನ ಚಿಂತಕರು, ಸಾಹಿತಿಗಳು ಹಾಗೂ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಭಾಜೀನರಾಗಿರ್ತಕ್ಕಂಥ ಬಾನು ಮುಸ್ತಾಕ್ ಮೇಡಮ್ರವರನ್ನು ಈ ಕಾರ್ಯಕ್ರಮಕ್ಕೆ ಸರ್ಕಾರ ಆಹ್ವಾನಿಸಿರೋದನ್ನು ನಾವು ತುಂಬು ಹೃದಯದಿಂದ ಸ್ವಾಗತಿಸ್ತಾ ಸರ್ಕಾರದ ಈ ನಿರ್ಧಾರವನ್ನು ನಾವು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಹೃದಯದ ಹಣತೆಯ ಒಂದು ಬರಹಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೂಕರ್ ಪ್ರಶಸ್ತಿಯನ್ನು ನೀಡುವುದರ ಮುಖಾಂತರ ಇಡೀ ಕನ್ನಡ ನಾಡಿಗೆ ಒಂದು ಹಿರಿಮೆ ಮತ್ತು ಗರಿಮೆಯನ್ನು ತಂದುಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಅವರನ್ನು ಶ್ಲಾಘಿಸಬೇಕು ಮತ್ತು ಗೌರವಿಸಬೇಕಾದ್ದು ಇಡೀ ಕನ್ನಡ ನಾಡಿನ ಜನರ ಒಂದು ಆದ್ಯ ಕರ್ತವ್ಯವಾಗಿದೆ. ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಅವರ ಒಂದು ಗೌರವವನ್ನು ಗುರುತಿಸಿ ಈ ಒಂದು ದಸರಾದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡುವುದು ತುಂಬ ಸಂತೋಷದ ವಿಚಾರ. ಆದರೆ ಕೆಲವು ಕೋಮುವಾದಿ ಶಕ್ತಿಗಳು ಅವರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಹ್ವಾನಿಸಿರೋದನ್ನು ಖಂಡಿಸ್ತಾ ಈ ಒಂದು ಅಪಸ್ವರವನ್ನು ಪದೇ ಪದೇ ಎತ್ತಲಿಕ್ಕೆ ಪ್ರಾರಂಭವನ್ನು ಮಾಡಿದ್ದಾರೆ. ನಿಜವಾಗ್ಲೂ ಅವರಿಗೆ ನೈತಿಕತೆ ಇದ್ದರೆ ಈ ಒಂದು ನಾಡ ಹಬ್ಬ ದಸರಕ್ಕೆ ಯಾರನ್ನು ಕರಿಬೇಕು, ಯಾರನ್ನು ಕರಿಬಾರ್ದು ಅನ್ನೋದು ಈಗಾಗಲೇ ಸರ್ಕಾರಕ್ಕೆ ಮತ್ತು ಚಿಂತಕರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಅಂಥದ್ರಲ್ಲಿ ಬೀದಿಲಿ ನಿಂತ್ಕೊಂಡು ಅದನ್ನು ವಿರೋಧ ವ್ಯಕ್ತಪಡಿಸೋದು ಮತ್ತು ಧರ್ಮ ಮತ್ತು ಜಾತಿಯ ಹೆಸರಿನಲ್ಲಿ ಅದನ್ನು ಅವರನ್ನು ಅಪಮಾನಿಸ್ತಾ ಇರತಕ್ಕಂಥ ಕೋಮುವಾದಿಗಳ ನಡೆಯನ್ನು ನಾವು ಈ ಸಂದರ್ಭದಲ್ಲಿ ಖಂಡಿಸ್ತಾ ಇದ್ದೇವೆ. ಕುವೆಂಪು ಅವರು, ಕನಕದಾಸರು, ಸರ್ವಜ್ಞರಂಥ ಅನೇಕ ಮಹಾನ್ ಚಿಂತಕರು ಹುಟ್ಟಿದಂಥ ಈ ನಾಡಿನಲ್ಲಿ ಸಮಸಮಾನತೆಯನ್ನು ನಾವು ಬಿತ್ತಬೇಕಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಈ ರೀತಿ ಜಾತಿ ಧರ್ಮದ ಹೆಸರು ಹೇಳ್ಕೊಂಡು ಈ ರೀತಿ ಅಪಸ್ವರಗಳನ್ನು ಹುಟ್ಟಾಕ್ತಕ್ಕಂಥದ್ದು ಮತ್ತು ಕೋಮು ದ್ವೇಷವನ್ನು ಹುಟ್ಟಾಕ್ತಕ್ಕಂಥದ್ದ ಈ ನಡೆಯನ್ನು ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಸಾಹಿತ್ಯ ಕೃಷಿಯನ್ನು ಅನೇಕ ಸಂದರ್ಭಗಳಲ್ಲಿ ಅವರು ಸಾಹಿತ್ಯ ಕೃಷಿಯನ್ನು ಮಾಡಿದ್ದಾರೆ. ಮತ್ತು ಆ ಒಂದು ಅವರ ಧಾರ್ಮಿಕತೆಯ ಸಂದರ್ಭದಲ್ಲೂ ಸಹ ಅವರ ಒಳಗಿನ ಅನೇಕ ಭಿನ್ನಾಭಿಪ್ರಾಯಗಳ ಬಗ್ಗೆ ಪ್ರಸ್ತಾಪವನ್ನು ಮಾಡಿದ್ದಾರೆ. ಕನ್ನಡ ನಾಡಿನ ಅನೇಕ ನುಡಿ ಮತ್ತು ಭಾಷೆಯ ಬಗ್ಗೆ ಗೌರವವನ್ನು ತಂದುಕೊಟ್ಟಿದ್ದಾರೆ. ಹಾಗಾಗಿ ಅವರ ಪರವಾಗಿ ನಾಡಿನ ಎಲ್ಲ ಚಿಂತಕರು, ಪ್ರಗತಿಪರರು ನಾವಿದ್ದೇವೆ. ಜೊತೆಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅವ್ರ ಪರ ಇದ್ದೇವೆ. ಅವರು ಯಾವುದೇ ಕಾರಣಕ್ಕೂ ಅವರ ಒಂದು ನಿರ್ಧಾರವನ್ನು ಬದಲಾಯಿಸ್ದೇನೆ ಈ ಒಂದು ದಸರಾ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಅವರು ಬರಬೇಕು ಅಂತ ಈ ಸಂದರ್ಭದಲ್ಲಿ ಅವರ ಬೆಂಬಲವಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನಿಂತಿದೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತಾ ಇದ್ದೇವೆ.
ಮೈಸೂರು ದಸರಾ ಉದ್ಘಾಟನೆಗೆ ಕಾರ್ಯಕ್ರಮಕ್ಕೆ ಬಾನು ಮುಷ್ತಾಕ್ರವರನ್ನ ಆಯ್ಕೆ ಮಾಡಿರ್ತಕ್ಕಂಥದ್ದು ರಾಜ್ಯ ಸರ್ಕಾರನ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸ್ವಾಗತಿಸುತ್ತದೆ. ಆ ವಿಚಾರವಾಗಿ ಯಾರು ವಿರೋಧ ಮಾಡ್ತಾರೋ ಅವ್ರನ್ನ ದಸರಾ ಸಂದರ್ಭದಲ್ಲಿ ಅಂಥ ಕೋಮುವಾದಿಗಳನ್ನ ಗಡೀಪಾರು ಮಾಡಿದ್ರೆ ತುಂಬ ಸೂಕ್ತ. ಇಲ್ಲಾಂದರೆ ಈ ರೀತಿ ಅಪಪ್ರಚಾರ ಮಾಡಿ ಅಶಾಂತಿನ ಕ್ರಿಯೇಟ್ ಮಾಡ್ತಾರೆ. ಈ ನಾವು ಕಾಲದಿಂದ ಮೈಸೂರು ಇಡೀ ಈ ದೇಶಕ್ಕೆ ಒಂದು ಮಾದರಿ ಮೈಸೂರು ದಸರಾ ಅಂದರೆ. ಅದರಲ್ಲಿ ಇವರು ಒಂದು ಜಾತಿಗೆ ಸೀಮಿತ, ಒಬ್ಬ ವ್ಯಕ್ತಿಗೆ ಸೀಮಿತ ಅಂತ ಮಾತಾಡ್ತಾರಲ್ಲ, ಇದನ್ನು ವಿರೋಧಿಸ್ತೀವಿ. ಹಾಗೆಯೇ ಆ ವ್ಯಕ್ತಿಗಳನ್ನ ಈ ಸಂದರ್ಭದಲ್ಲಿ ಗಡೀಪಾರು ಮಾಡಿದ್ರೆ ತುಂಬ ಒಳ್ಳೆಯದು. ಈ ಇನ್ನೊಂದು ವಿಚಾರ.